ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಿನ್ನೆಲ್ಲ ಲಾಗ್ ಹಾಕಿದ್ದೆ ನೋಡಿ, ಅದು ಮುಂದುವರೆದ ಭಾಗ ಇವಾಗ ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಚಾನಲ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೆನ್ನೆಲ್ಲ ಕ್ಲೀನಿಂಗ್ ಎಲ್ಲ ಇತ್ತಲ್ವಾ, ಇವಾಗ ದೇವ್ರ ಮನೆಯೆಲ್ಲ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿ ದೀಪ ಎಲ್ಲ ತೊಳೆದು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಂಜೆ ದೀಪ ಹಚ್ಚಬೇಕು, ಇನ್ನೂ ದೀಪ ಹಚ್ಚಿಲ್ಲ. ಅಷ್ಟರೊಳಗೆ ನಮ್ಮ ಪಾಪು ಕೂಡ ಮಲಗಿದ್ಲಲ್ವ, ಅವಳಿಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸಿದೆ. ಅವಳು ಕೂಡ ಎದ್ಲು, ಅತ್ತೆ ಅಂತ ಕೂಗ್ತಾಯಿದ್ಲು. ಇವಾಗ ದೇವ್ರ ಮನೆಯೆಲ್ಲ ನೀಟಾಗಿ ದೀಪಕ್ಕೆಲ್ಲ ಹೂವೆಲ್ಲ ಹಾಕಿ ಎಣ್ಣೆ ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಮಲ್ಲಿಗೆ ಹೂವು ಮತ್ತು ಗುಲಾಬಿ ಇಟ್ಟಿದ್ದೀನಿ ಸಂಜೆ ನಾನು ಮುಟ್ಕೊಳ್ಳಿಕ್ಕೆ. ಹಾಗೆ ಜಾತ್ರೆ ಪ್ರಯುಕ್ತ ಹಾಗೆ ವಡೆ ಮಾಡೋಣ, ಮಸಾಲೆ ವಡೆ, ಕಡಲೆಬೇಳೆ ವಡೆ ಅಂದ್ಬಿಟ್ಟು ವಡೆ ಹಿಟ್ಟು ಕೂಡ ಆಡಿಸಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಜಾತ್ರೆಗೆ ಅಂದ್ಬಿಟ್ಟು ಗೆಸ್ಟು ಯಾರೂ ಇಲ್ಲ, ನಾವೇ ಮನೆ ಜನನೇ. ಹಾಗೆ ಊರಿಂದ ನಮ್ಮ ಮಾವ ಬಂದಿದ್ದರು ಜಾತ್ರೆಗೆ ಅಂದ್ಬಿಟ್ಟು, ಅವರು ಕೂಡ ಬಂದು ಕೂತಿದ್ದಾರೆ. ಅವ್ರಿಗೆ ಬಿಸಿ ಬಿಸಿ ಟೀ ಮಾಡಿಕೊಟ್ಟು ವಡೆ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ವಡೆ ಮಾಡ್ತಾಯಿದ್ದೀನಿ. ಹಾಗೆ ಅವರು ಉಪ್ಸಾರು ಮಾಡಿಕೊಡ್ಲಿಕ್ಕೆ ಹೇಳಿದ್ರು, ಹಾಗಾಗಿ ಅವ್ರಿಗೆ ಉಪ್ಸಾರು ಮಾಡಿಕೊಡೋಣ ಅಂದ್ಬಿಟ್ಟು ಕೂಡ ಹಾಗೆ ಬೇಳೆ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಕೂಡ ಮಾಡಿಕೊಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಜಾತ್ರೆಗೆಲ್ಲ ಹೋದ್ವಿ ಅಲ್ವಾ, ಜಾತ್ರೆಯಲ್ಲೆಲ್ಲ ವೀಡಿಯೋನ ಹಾಕಿದ್ದೀನಿ, ನೋಡ್ಕೊಂಡು ಬರೋಣ. ಹಾಗೆ ಬಿಸಿ ಬಿಸಿ ವಡೆ ಎಲ್ಲ ತಿಂದು ಟೀ ಮಾಡಿಕೊಟ್ಟು ಹಾಗೆ ಸಂಜೆ ದೀಪ ಹಚ್ಚೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ಮತ್ತೆ ಜಾತ್ರೆಗೆ ಹೊರಡ್ತೀವಿ. ಜಾತ್ರೆಯಲ್ಲಿ ಯಾವ ರೀತಿ ಅಲ್ಲಿ ದೀಪ ಎಲ್ಲ ಅಲಂಕಾರ ಎಲ್ಲ ದೀಪ ಹಚ್ಚಿದ್ರು ದೇವಸ್ಥಾನದಲ್ಲಿ ಅನ್ನೋದು ಕೂಡ ಶೇರ್ ಮಾಡಿದ್ದೀನಿ, ನೋಡೋಣ. ಏನು ಮಾಡ್ತಿದೆ ತಗೊಳ್ಮ?
ಕೈ
ಜಾಸ್ತಿ ಬೇಸಿಲ್ಲ ನೋಡಿ.
ತಗೋ ಹೊಡೆದ್ರು.
ಸೊಪ್ಪೆಲ್ಲ ತುಳಿಬಾರ್ದು, ಕೊಡಿಲಿ. ಸುಡ್ತದೆ, ಮುರೀರಿ ಮುರೀರಿ.
ಆಗಲಿ ಆಗಲಿ.
ಉಪ್ಪು ಮಾಡ್ಬೇಕಂತ ಯಾರು ಸೀನು?
ತಾತ.
ಏ ಕಡಿಮೆ ಮಾಡು. ಇವಾಗ ಸಂಜೆ ಪೂಜೆ ಎಲ್ಲ ಆಯಿತು. ಇವಾಗ ನಾವು ಜಾತ್ರೆಗೆ ಹೊರಡ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲ. ಇವಾಗ ರೆಡ್ ಕಲರ್ ಸಾರಿ ಮಕ್ಕಳು ಓನವಾ. ಹಾಂ, ಇವಾಗ ಸೀರೆ ಹಾಕ್ಕೊಂಡು ಇವಾಗ ತಲೆ ಬಚ್ಕೊಂಡು ಇವಾಗ ನಾನು ನನ್ನ ಮಕ್ಕಳೆಲ್ಲ ಓಡ್ತಾ ಇದ್ದೀವಿ. ಮತ್ತು ನಮ್ಮನೆಯವರು ಕೂಡ ಎಲ್ಲ ಓಡ್ತಾ ಇದ್ದೀವಿ. ಇವಾಗ ಸಂಜೆ ಪೂಜೆ ಎಲ್ಲ ಆದಮೇಲೆ ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ.
ಮಮ್ಮಿ ರಶೀದ್ ನಿಮ್ಮ ಜೊತೆ ಹಾಕಲ್ಲ ನೋಡಿ ಹೇಳ್ತೀನಿ.
ಸಖತ್ತಾಗಿ ಮಾಡೋರು. ಅಲ್ಲೇ ಅಲ್ಲೇ ಅಲ್ಲೇ. ಹ್ಞೂ ಹ್ಞೂ ಈ ಕಡೆ ನೋಡಿ, ಈ ಕಡೆ ಒಳಗಡೆ ಹೋಗಿ ಚೆನ್ನಾಗಿ ಬೀಳ್ತೈತೆ ಫೋಟೋ ಇಲ್ಲಿ. ಅಲ್ಲಿ ಒಂದು ಸ್ವಲ್ಪ ಕಪ್ಪು ಕಪ್ಪು ಬೀಳ್ತೈತೆ ಮುಖ ಎಲ್ಲ, ಮುಖ ಅಲ್ಲಿ ಕಪ್ಪು ಕಪ್ಪಗೆ. ಅಲ್ಲಿ ಚಿಂಟುದನ್ನು ನಿಂತವ್ರಲ್ಲ, ಎಷ್ಟು ನೀಟಾಗಿ ಕಾಣಿಸ್ತಾ ಅದ. ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ. ಹ್ಞೂ
ಹಾ, ಕಾಲಲ್ಲಿ ಓಡ್ಸಲ್ಲ, ತುಳಿ ಅದ, ತುಳಿ. ತುಳಿ ತುಳಿ ಮತ್ತೆ ಎಲ್ಲ ಟೈಟ್ ಆಗ್ಬಿಟ್ಟದ ಅದು. ಯಾಕೋ ಅದು ಯಾಕೋ ಅಚ್ಚರಿ ತಿರ್ಕೊಬಿಟ್ಟದಲ್ಲ ಚಕ್ರ. ಬಾ ಮುಂದಕ್ಕೆ ಬಾ. ಅದು ಆಕಾರ ಇಟ್ಕೊ ಬಾ. ಕೂತ್ಕೋ ಅಲ್ಲೇ. ನೋಡು, ಅದು ಸ್ಟ್ಯಾಂಡ್ ಅಲ್ಲೇ ನಿಂತ್ಕೊಳ್ಳೋಗಿದ್ದಕ್ಕ.
ಹ್ಞೂ ಅದು ಅವ್ರದ್ದು ಸ್ಟ್ಯಾಂಡ್, ಅದು ಜಾಗ ಗಾಡಿ ನಿಲ್ಸೋ ಸ್ಟ್ಯಾಂಡ್ ಅದು.
ಅದೇ
ಸಂಜೆ ಆಯ್ತಿದ್ದಂಗ್ಲ ಜಾಗದ ಸ್ಟ್ಯಾಂಡಿಂಗ್ ಮಾಡೋದು ಗಾಡಿಗಳು ಇವಳು.
ರಿನ್ ರಿನ್ ರಿನ್. ರಿನ್. ಬಾ, ತೆಗಿತೀನಿ ಬಾ. ತೆಗೀರಿ.
ಚಿನ್ನು, ತೆಗೀರಿ, ಹಾಕಿ. ಹ್ಮ್ ಓಡಿಸಿ ಇವಾಗ, ತಿರುಗಿಸಿ ಇವಾಗ, ಓಡಿಸಿ. ರನ್ ರನ್ ರನ್. ತಳ್ಬೇಕಾ?
ಗದ್ಗೆ ಗದ್ಗೆ ಗದ್ಗೆ, ಯಾರು ಬರ್ತೀರಾ ಗದ್ಗೆಗೆ? ಹತ್ತಿ ಹತ್ತಿ ಏನು?
ದಿನ್ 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 ದಿನ್. ತಳ್ಬೇಕಂತೆ. ಬ್ಯಾಗು ಅಂತ ಓಡಿಸಿ. ರಿಮೋಟ್ ಇಲ್ಲ ಇದ್ರದ್ದು. ರಿಮೋಟ್ ಇದ್ದಿದ್ರೆ ಓಡಿಸಾಕ್ತಾರೆ ತಿರ್ಸ್ಬೇಕು. ತಿರ್ಸಿ ಹಿಂಗೆ ಹಿಂಗೆ. ಹ್ಞೂ ಹ್ಞೂ, ಹಂಗೆ. ಸಾಕು. ತಳ್ಳು, ತಳ್ಳಿ. ಹಾ, ತಳ್ಳಿ ತಳ್ಳಿ. ಹಾ ಹ್ಞೂ, ಎಷ್ಟು ಮಾತಾಡೋದು? ಆ. ತಿರ್ಗ್ಸು, ಹ್ಯಾಂಡ್ಲ್ ತಿರ್ಗ್ಸು, ಆ ಕಡೆ ತಿರ್ಗ್ಸು. ಹಂಗೆ ಹಂಗೆ ತಿರ್ಗ್ಸಿ ಹಿಂಗೆ. ಹಾಂ, ಗುಡ್. ಅತ್ತೆ ತಳ್ಳು ನಿಂತಿಗೆ. ಬೆಳ್ಳಿ. ಅದಕ್ಕೆ ಬೋ ತಿನ್ಕೋ ಬೇಗ. ಪಿಂಕುಗೆ ಈಚೆ ಹಾಕನ ಮೂಳೆ ತಿನ್ಕೋ. ಮೊಸರನ್ನ ತಿಂತ್ಯಾ? ಹ್ಞೂ.
ಹಾಗೆ ಒಂದು ಫಂಕ್ಷನ್ ಕೂಡ ಇತ್ತು, ಹಾಗೆ ಅದು ಕೂಡ ಅಟೆಂಡ್ ಮಾಡ್ಕೊಂಡು ಬಂದೆ. ಇವತ್ತಿನ ಲಾಗ್ ಇಷ್ಟೇ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ನನ್ನ ರೊಟೀನ್ ಜೊತೆ ಸಿಗ್ತೀನಿ. Bye, see you.